Hi friends, I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ನನ್ನ ಮಗನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು, ನಮ್ಮೂರಲ್ಲಿ ಹಬ್ಬ ಇದ್ದ ಕಾರಣ ಬೆಳಿಗ್ಗೆನೇ ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ರಂಗೋಲಿ ಬಿಡ್ತಾಯಿದ್ದೀನಿ ಹೊರಗಡೆ. ಈಗ ಆಚೆಗಡೆ ಬಿಡೋಣ ಅಂತ ಬಂದೆ. ನನ್ನ ಮಗನೂ ನನ್ನ ಪಕ್ಕನೇ ಕೂತ್ಕೊಂಡಿದ್ದಾನೆ. ಆವಾಗಿನ ಎದ್ದಿದ್ದ. ನನ್ನ ಮಗ ಎದ್ದನೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ನನ್ನ ಮಗ ಎದ್ರಂತೂ ಬಿಡಲ್ಲ, ಅದು ನಾನು ಮಾಡ್ತೀನಿ, ಇದು ನಾನು ಮಾಡ್ತೀನಿ. ಈಗ ರಂಗೋಲಿ ಬಿಡಿಸ್ತಾ ಇದ್ದೀನಿ, ಅಮ್ಮ ನಾನು ಬಿಡಿಸ್ತೀನಿ ಕೊಡಮ್ಮ ಅಂತ ಬಂದ. ಎಷ್ಟು ನನ್ನ ಮಗನ ನೋಡ್ತಾ ಇದ್ದರೆ ನಮ್ಮ ಬಾಲ್ಯದ ನೆನಪೇ ನನಗೆ ಜಾಸ್ತಿ ಆಗುತ್ತೆ. ನಾನು ಅಷ್ಟೇ ನಮ್ಮ ಅಮ್ಮನ ಹತ್ರ, ಅಮ್ಮ ನಾನು ಬಿಡಿಸ್ತೀನಿ ಕೊಡಮ್ಮ, ನಾನು ಮಾಡ್ತೀನಿ ಕೊಡಮ್ಮ ಅಂತ ಅಂತಿದ್ದೆ. ಹಂಗಾಗಿ ನನ್ನ ಮಗನೂ ಕೂಡ ಅಮ್ಮ ನಾನು ಮಾಡ್ತೀನಮ್ಮ, ನಾನು ಬಿಡಿಸ್ತೀನಮ್ಮ ಅಂತಾನೆ. ಹಾಗೆ ಮಕ್ಕಳು ಇವಾಗ ಚಿಕ್ಕ ಮಕ್ಕಳಲ್ಲಿ ನಾನು ಮಾಡ್ತೀನಿ ಅಂತಾರೆ, ದೊಡ್ಡವರಾದ್ಮೇಲೆ ಅಮ್ಮ ನೀನೇ ಮಾಡಮ್ಮ ನಂಗೆ ಆಗಲ್ಲ ಅಂತಾರೆ. ಅಷ್ಟೇ ನಾವು ಅಷ್ಟು, ನಾನು ಕೂಡ ಅಷ್ಟೇ. ಅಮ್ಮ ಚಿಕ್ಕವಳಿದ್ದಾಗ ನಾನು ಮಾಡ್ತೀನಿ ಅಂತ, ದೊಡ್ಡವಳಾದ್ಮೇಲೆ ಅಮ್ಮ ನೀನೇ ಮಾಡು ಅಂತ ಇದ್ದೆ. ಹಾಗೆ ನನ್ನ ಮಗನ ನೋಡ್ತಾ ಇದ್ದರೆ ನನ್ನ ಬಾಲ್ಯದ ನೆನಪು ಎಷ್ಟೋ ನೆನಪಾಗುತ್ತೆ. ನನ್ನ ಚಿಕ್ಕ ರಂಗೋಲಿ ಈ ಥರ ಇತ್ತು. ನನಗೇನು ಅಷ್ಟಾಗಿ ರಂಗೋಲಿ ಬಿಡ್ಸೋಕೆ ಬರಲ್ಲ. ಪುಟಾಣಿ ರಂಗೋಲಿ 9ರಿಂದ 4. ಎಲ್ಲರೂ ದೊಡ್ಡ ದೊಡ್ಡ ರಂಗೋಲಿ ಬಿಡ್ಸಿದ್ರೆ ನಾನು ಚಿಕ್ಕ ಚಿಕ್ಕ ರಂಗೋಲಿ ಬಿಡಿಸ್ತೀನಿ. ನಮ್ಗೆ ಬಂದಂಗೆ ಬಿಡಿಸ್ಬೇಕು. ತುಳಸಿ ಗಿಡದ ಹತ್ರ ಈ ಥರ ಸಿಂಪಲ್ ರಂಗೋಲಿ ನಂದಾಗಿತ್ತು. ರಂಗೋಲಿ ಎಲ್ಲ ಬಿಡಿಸಾಗಿ ಪಾತ್ರೆ ತೊಳಿತಾ ಇದ್ದೆ. ಹಬ್ಬ ಇತ್ತಲ್ಲ, ಹಾಗಾಗಿ ಹಬ್ಬದಲ್ಲಿ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ. ಇನ್ನು ಎಷ್ಟು ಕೆಲಸ ಮಾಡಿರೂ ಅದು ಹೆಚ್ಚುತ್ತಾನೆ ಇರುತ್ತೆ ಅಷ್ಟು ಕಮ್ಮಿನೇ ಆಗಲ್ಲ ಹಬ್ಬ ಮುಗಿಯೋವರೆಗೂ. ನಾವೇನು ಯಾರಿಗೂ ಏನು ನೆಂಟ್ರಿಗೆ ಹೇಳಿಲ್ಲ, ನಾನ್ ವೆಜ್ ಮಾಡ್ತೀವಿ ಚಿಕನ್ ತಂದು. ಇಲ್ಲಿ ಕರಿಯಮ್ಮ ಅಂತ ಕರಿಯಮ್ಮ ದೇವಸ್ಥಾನಕ್ಕೆ ಎಡೆ ಕೊಡೋದು ಮಾಡಿ. ಹಾಗಾಗಿ ನಾವು ಮಾಡಬೇಕಲ್ಲ ಎಲ್ಲರೂ ಮಾಡಿದ ಮೇಲೆ. ನಂದು ಸ್ನಾನ ಆಗಿ ನಾನು ರೆಡಿಯಾಗಿ ನನ್ನ ಮಗನ್ನ ರೆಡಿ ಮಾಡ್ತಾಯಿದ್ದೆ. ಮಕ್ಕಳು ರೆಡಿ ಮಾಡೋದಂದರೆ ಅವು ಸುಮ್ಮನೆ ಇರಲ್ಲ, ಸುಮ್ಮನಿರು ಸುಮ್ಮನಿರು ಅಂತ ಅಂದು ಸಾಕಾಗುತ್ತೆ. ನನ್ನ ಮಗನ ರೆಡಿ ಮಾಡೋ ಅಷ್ಟೊತ್ತಿಗೆ ನಾವೇ ಒಂದು 10 ಸಲ ರೆಡಿ ಆಗ್ಬೋದು ಅನಿಸುತ್ತೆ. ನನ್ನ ಮಗನ ಸಿಂಪಲಾಗಿ ರೆಡಿ ಮಾಡಿ, ಅವನೀಗ ಆಟಾಡೋಕೆ ಹೋಗ್ಬೇಕು ಹೊರಗಡೆ, ಅದಕ್ಕೆ ಹಂಗೆ ಆಡ್ತಾಯಿದ್ದ. ನಾನೀಗ ಸಿಂಪಲಾಗಿ ಈ ಥರ ರೆಡಿ ಆಗ್ತಾಯಿದ್ದೀನಿ. ನಾನು ಹಾಕೋದು ಪಾಂಡ್ಸ್ ಕ್ರೀಮು. ನನ್ನ ಮನೆ ಹತ್ರ ಇದ್ದಾಗೆಲ್ಲ ಈ ಥರನೇ ಸಿಂಪಲ್ ರೆಡಿ ಆಗೋದು. ಎಲ್ಲರೂ ಹೋಗ್ಬೇಕಂದ್ರೆ ಒಂಚೂರು ಜಾಸ್ತಿ ರೆಡಿ ಆಗ್ತೀನಿ ಅಷ್ಟು ಬಿಟ್ಟರೆ ನಾನು ಯಾವಾಗಲೂ ಏನು ರೆಡಿ ಆಗೋಕ್ಕೆ ಹೋಗಲ್ಲ. ಸಿಂಪಲ್ಲಾಗಿ ಮನೆ ಹತ್ರ ಇದ್ದರೆ ಈ ಥರ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ರೆಡಿ ಆಗ್ತಾಯಿದ್ದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಬೇಕು, ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ರೆಡಿಯಾಗಿ ಪೂಜೆ ಮಾಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾನು ಯಾವುದೇ ಟೈಮ್ ಯಾವಾಗಲೂ ಈ ಥರನೇ ರೆಡಿ ಆಗೋದು. ಆಡಂಬರದಲ್ಲೆಲ್ಲ ರೆಡಿ ಆಗೋಕ್ಕಾಗಲ್ಲ, ರೆಡಿ ಆಗೋಕ್ಕೆ ಇಷ್ಟಪಡಲ್ಲ. ಏನಾದ್ರು ಇದ್ದರೆ ಮಾತ್ರ ರೆಡಿ ಆಗ್ತೀನಿ ಅಷ್ಟೇ, ಇಲ್ಲಾಂದರೆ ಈ ಥರನೇ ರೆಡಿ ಆಗೋದು. ಸ್ಟಿಕ್ಕರ್ ಬರ್ತಾ ಇರಲಿಲ್ಲ, ಸ್ಟಿಕ್ಕರ್ ತಗೊತಾ ಇದ್ದೀನಿ.
ಯಾವಾಗ ನೋಡಿದ್ರು ಸಿಂಪಲ್ಲಾಗಿದ್ರೇ ಚೆಂದ ಫ್ರೆಂಡ್ಸ್. ಯಾವಾಗಲೂ ಆಡಂಬರದಲ್ಲಿ ರೆಡಿ ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ನನ್ನ ಅನುಭವ. ಮೇಕಪ್ ಅಂದರೆ ಭಾರಿ ಇಷ್ಟ ಇರುತ್ತೆ, ನಾನು ಅದನ್ನೆಲ್ಲ ಮಾತಾಡೋಕ್ಕೆ ಹೋಗಲ್ಲ. ನಾನು ಸಿಂಪಲ್ಲಾಗಿರೋಕ್ಕೆ ಇಷ್ಟಪಡ್ತೀನಿ. ಎಲ್ಲಿಗಾರು ಹೋಗೋದಾದರೆ ಮಾತ್ರ ಒಂಚೂರು ರೆಡಿ ಆಗ್ತೀನಿ ಅಷ್ಟು. ಹೂವು ನಮ್ಮ ಗಿಡದಲ್ಲೇ ಬಿಟ್ಟಿರೋ ಹೂವು ಫ್ರೆಂಡ್ಸ್ ಇವು. ನನಗೆ ಜಾಸ್ತಿ ಕನಕಾಂಬ್ರ ಹೂವಿಗಿಂತ ಮಲ್ಲಿಗೆ ಹೂವು ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಹೂವು ಮುಟ್ಕೊಂಡ್ರೆ ಅದು ಎಷ್ಟು ಲಕ್ಷಣ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲ ಯಾವ ಹೆಣ್ಮಕ್ಳಾದ್ರೂ ಚೆನ್ನಾಗಿ ಕಾಣ್ತಾರೆ. ನನ್ನ ಸಿಂಪಲ್ ಪೂಜೆ ಹೀಗಾಗಿತ್ತು. ನಿಮ್ಮ ಪಾರ್ಟ್ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ದೇವರೆಲ್ಲ ಕುಣಿಯೋದು, ನಾವು ಎಲ್ಲಿಗೆ ಹೋಗಿದ್ವಿ ಅಂತ ತೋರಿಸ್ತೀನಿ.